ತಿರ್ಗು ಜಲ್ದಿ, ಹೊಡೆದ್ಬಿಡ್ತೀನಿ ನಾನು, ಜಲ್ದಿ.
Hey guys, welcome back to Crazy Sisters Teju and Deeksha.
Hey guys, welcome back to our YouTube channel Crazy Sisters Teju and Deeksha. So ಇವತ್ತು ನಾವು ನನ್ನ ಹೇರ್ ಕಟ್ ಮಾಡಕ್ಕೆ ಹೋಗ್ತೀವಿ.
ನಾವು
ನೀನು ಬರ್ತಿದ್ಯಾ, ಬಟ್ ನಾನು ಮಾತ್ರ ಮಾಡಿಸ್ಕೊತಿದ್ದೀನಿ. ಸೊ ಅದು ಹೆಂಗೆ ಮಾಡ್ತೀವಿ ಅಂತ ವ್ಲಾಗಲ್ಲಿ ನೋಡಿ. ಬಾಯ್.
ತೆಗಿ ವಿಡಿಯೋ. ಸೊ ಗಾಯ್ಸ್,
ಇಲ್ಲಿ ನೋಡೆ,
ನಾನು ಫಸ್ಟ್ ಎಲ್ಲ ಚಿಕ್ಕ ವಯಸ್ಸಲ್ಲಿ ಇದು ಓಪನ್ ಮಾಡಕ್ಕಂತಾನೆ ತಗೊಂಡು.
ನನ್ನ ಹೇರ್ ಕಟ್ಗೆ ಅಂತ ಬಂದರೆ ಇವಳು ಏನು ಮಾಡ್ತಿದ್ದಾಳೆ ನೋಡಿ.
ಏ ಬರ್ತಿಲ್ಲ ಅದು.
ಏನದು?
ಏನಿದು?
ನಿನ್ನ ಮುಖ ಥರ ಇದೆ ಅದು. ಏನದು? ಕೋತಿ ಕೊಟ್ಟಿದ್ದಾರೆ ಕರೆಕ್ಟಾಗಿ ನಿನ್ನ ಮುಖ ಥರ. ಬಾಯ್. ಹೇರ್ ವಾಶ್ ಮಾಡ್ತಿದ್ದಾರೆ. ಹಾ ಹಾ ವ್ಲಾಗ್. ದೀಕ್ಷಾ.
Jai, take this portion.
ನಿಜವಾಗ್ಲೂ ಹಾಕೋರಾ?
ತಿನ್ನೆ.
ನೀನು ತೆಗಿತಿದ್ದೀರ, ನೀನು ಫೋಟೋಗ್ರಫಿ ಸ್ನ್ಯಾಪ್ಚಾಟ್ ಅಂತ ತೆಗಿಯಲ್ವಾ? ಗಾಯ್ಸ್, ನಾನು ಸಪ್ರೇಟ್ ಏನೋ ಅಂತಾರೆ. ನಾನು ಏನೋ ಆರ್ಡರ್ ಮಾಡಿದ್ದೀನಿ. ಓಕೆ ಗಾಯ್ಸ್, ಏನಾಗಿದೆ ಅಂದರೆ, ಅಕ್ಕ ತಿಂತಾ ಇದ್ದಾಳೆ. ಏನಾಗಿದೆ ಅಂದರೆ, ಅದು ಇಡ್ಲಿ ಮೇಲೆ ಚೂರು ಇತ್ತು, ಈ ಚಟ್ನಿ ಚೆಲ್ಬಿಟ್ಟಿದೆ. ಅದಕ್ಕೆ ಥರ
ಚಟ್ನಿ ಚೆನ್ನಾಗಿದೆ.
ತಿನ್ನು. ನಮ್ಮ ಅಕ್ಕ ಎಲ್ಲ ತಿಂತಿದ್ದಾರೆ. ತಿನ್ನು ತಿನ್ನು, ಪರವಾಗಿಲ್ಲ, ಬೇಜಾರು ಮಾಡ್ಕೊಂಡು.
ಸೊ ಗಾಯ್ಸ್, ಮನೆಗೆ ಬಂದಿದ್ದೀವಿ.
ಸೊ ಸೊ ನಾವು ಮನೆಗೆ ಬಂದಿದ್ದೆ.
ಅಲ್ಲಿ ಎಷ್ಟು ಚೆನ್ನಾಗಿತ್ತು, ಬಟ್ ನಾವು ತೋರ್ಸೋದು ಮರ್ತೇ ಹೋಗ್ಬಿಟ್ವಿ, ಯಾಕಂದರೆ ನಮ್ಗೆ ತುಂಬ ಹಶು ಆಗಿಬಿಟ್ಟಿತ್ತು.
ನಾನು ನೋಡಿ ಹೆಂಗಾಗ್ಬಿಟ್ಟಿದೆ.
ಸೊ ಅದಕ್ಕೆ ಮನೆಗೆ ವಾಪಸ್ ಬಂದ್ವಿ. ಆಮೇಲೆ ಹಂಗೆ ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡಿದ್ವಿ. ಗಾಡಿಯಲ್ಲಿ ಬಂದ್ವಲ್ಲ, ಸೊ ಅದಕ್ಕೆ ಹೆಂಗಾಗ್ಬಿಟ್ಟಿದೆ ಕೂದಲು ದಿಕ್ಕದ್ ನೋಡಿ. ಆ್ಯಕ್ಚುಲಿ ಏನಂದೆ, ನನಗೆ ಮಾತ್ರ ಮಾಡಿಸ್ಕೊಳ್ಳೋದು ಅಂತ ಹೋಗ್ತಿರೋದು ಅಂತಂದೆ. ಆಮೇಲೆ ಅವ್ರಿಗೆ ಹೇರ್ ಹೇರ್ ಸ್ಪಾಗೆ ಮಾಡೆಲ್ ಬೇಕಿತ್ತು ಅಂತಂದ್ರು.
ಸ್ಪಾ ಸ್ಪಾ
ಅದಕ್ಕೆ ಸರಿ ದೀಕ್ಷಾನ ಕೇಳಿದ್ರು ಅವರು. ದೀಕ್ಷಾ ಮಾಡ್ತೀವಿ ಅನ್ನೋದಕ್ಕೆ ಅವಳು ಫುಲ್ ಖುಷಿ ಆಯಿತು. ಅದಕ್ಕೆ ಅವಳು ಮಾಡಿಸ್ಕೊಂಡಿದ್ದಾಳೆ. And this is my hair set ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು, ಬಟ್ ಎಲ್ಲ ಔಟ್ ಹೋಗ್ಬಿಟ್ಟಿದೆ ಗಾಡಿಯಲ್ಲಿ ಬಂದಿದ್ದಕ್ಕೆ. So hope you like this video.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ
ಇರು, ಅದಕ್ಕೆ ಮುಂಚೆ ನಾನು ತೋರಿಸಿದ್ನಲ್ಲ ಅಕಾಡೆಮಿ, ಅದು ಬಂದ್ಬಿಟ್ಟು ಕೋರಮಂಗಲ ಅಲ್ಲಿದೆ. ನಿಮಗೂ ಎಲ್ಲಾದರೂ ಲೈಕ್ ಈ ಥರ ಹೇರ್ದಾಗಿರ್ಬೋದು, ಇಲ್ಲ ಫೇಶಿಯಲ್ ಆ ಥರ ಏನಾದರೂ ಬೇಕಂತಂದರೆ ಮೇಕಪ್, ಅವ್ರು ಆ್ಯಕ್ಚುಲಿ ನನಗೆ ಎಷ್ಟೊಂದು ಸತಿ ಮೆಸೇಜ್ ಮಾಡ್ತಿದ್ದಾರೆ, ನಿನ್ನ ಫ್ರೆಂಡ್ಸ್ ಎಲ್ಲ ಯಾರಾದರೂ ಇದ್ದಾರಾ ಅಂತಂದರೆ ಅವ್ರಿಗೆ ಹೇಳು ಅಂತ.
ಮೇಕಪ್
Because ಅವರು ಸ್ಟೂಡೆಂಟ್ಸ್ ಇರ್ತಾರಲ್ವ, ಅವ್ರಿಗೆ ಮಾಡೆಲ್ ಬೇಕಾಗತ್ತೆ ಪ್ರಾಕ್ಟೀಸ್ಗೆ ಪ್ರಾಕ್ಟೀಸ್ಗೆ ಎಲ್ಲ.
ಅವ್ರಿಗೆ ಮಾಡಲು.
ಸೊ ಅದಕ್ಕೆ ನಿಮಗೆ ಇಂಟ್ರೆಸ್ಟ್ ಇದೆಯಾ ಅಂತ ಅಂದರೆ ನೀವು ಅಲ್ಲಿ ಹೋಗ್ಬೋದು. So that's it.
ಕಂಟಿನ್ಯೂ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮೇಕ್ ಶೋರ್.
ಗಂಟ್ಲು ನೋವ್ತಾ ಇದೆ. ಮತ್ತು ವೀಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ನನಗೆ ಫುಲ್ ನಿದ್ದೆ ಬರ್ತಾ ಇದೆ. ತಲೆಗೆಲ್ಲ ನೀರೆಲ್ಲ ಹಾಕಿ ಅದು ಅವರೆಲ್ಲ ಮಾಡ್ತಿದ್ರೆ ನಂಗೆ ನಿದ್ದೆ ಬರ್ತಾ ಇತ್ತು.
ಫಸ್ಟು ಏನು ಗೊತ್ತಾ, ಶಾಂಪು ಹಾಕಿದ್ರು. ಆ ಶಾಂಪು ಗೊತ್ತಾ ಯಾವುದೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಹಿಂಗೆ ಹಾಕಿದ ತಕ್ಷಣ ತಣ್ಣ ತಣ್ಣ ತಣ್ಣಕ್ಕೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಫೀಲ್ ಆಗ್ತಿತ್ತು. ಹಿಂಗೆ ಹಿಂಗೆ ಹಾಕಿದ್ರೆ ನಂಗೆ ಹಿಂಗೆ ತಣ್ಣಗೆ ಚೆನ್ನಾಗಿತ್ತು. ಆಮೇಲೆ ಅದನ್ನ ಹಾಕ್ಬಿಟ್ಟು ಪರ ಪರ ಅಂತ ಉಜ್ಜಿದ್ರು, ಸಾಫ್ಟಾಗಿತ್ತು, ಚೆನ್ನಾಗಿತ್ತು. ಆಮೇಲೆ ಅದರಲ್ಲಿ ಎಷ್ಟು ನೊರೆ ಬರ್ತಿತ್ತು ಗೊತ್ತಾ. ಆಮೇಲೆ ಆಮೇಲೆ ತೊಳೆದಾದ್ಮೇಲೆ ಇದು ಕಂಡೀಷ್ನರ್ ಹಾಕಿದ್ರು, ಸ್ವಲ್ಪ ಹೊತ್ತು ಬಿಟ್ಟರು. ಆಮೇಲೆ ಅದನ್ನು ತೊಳೆದ್ಬಿಟ್ರು. ಆಮೇಲೆ ಹಿಂಗೆ ರ್ಯಾಪ್ ಮಾಡಿಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಬ್ಲೋ ಡ್ರೈ ಮಾಡಿದ್ರು. ಬ್ಲೋ ಡ್ರೈ ಅಲ್ಲ, ಫಸ್ಟು ಸ್ವಲ್ಪ ಪಾರ್ಟಿಷನ್ಸ್ ಈ ಥರ ಇಷ್ಟು ಚಿಕ್ಕ ಚಿಕ್ಕ ಪಾರ್ಟಿಷನ್ಸ್ ತಗೊಂಡ್ರು. ಅಲ್ಲ ಹಿಂಗೆ ಬ್ಲೋ ಡ್ರೈ, ಹಿಂಗೆ ಬ್ಲೋ ಡ್ರೈ, ಹಂಗೆ ಹಿಂಗೆ ಹಂಗೆ ಬ್ಲೋ ಡ್ರೈ ಮಾಡಿದ್ರು. ಹಂಗೆ ಹಿಂಗೆ ಎಲ್ಲ ಮಾಡಾದ್ಮೇಲೆ ಅದನ್ನು ಹಿಂಗೆ ಹಿಂಗೆ ಬ್ಯಾಂಚು ಥರ ಹಿಂಗೆ ರೋಲ್ ಮಾಡಿದ್ರಲ್ಲ, ಅದನ್ನು ಮತ್ತೆ ಕೈಯಲ್ಲಿ ತೊಗೊಂಡು ಹಿಂಗೆ ರೋಲ್ ಮಾಡಿದ್ರು. ಹಿಂಗೆ ರೋಲ್ ಮಾಡಾದ್ಮೇಲೆ ಒಂದು ಚಿಕ್ಕ ಕ್ಲಿಪ್ ಥರ ಎತ್ಕೊಂಡ್ಬಿಟ್ಟು ಇದು ಹಿಂಗೆ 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 ಸಿಗಿಸಿದ್ರು. ಎಲ್ಲ ಹಂಗಂಗೆ ಪಾರ್ಟಿ ಮಾಡಿ ಮಾಡಿ ಪಾರ್ಟಿ ಪಾರ್ಟಿಷನ್ ಮಾಡಿದ್ರಲ್ಲ, ಹಂಗೆಲ್ಲ ಈ ಥರ ಈ ಥರ ಮಾಡಿಬಿಟ್ಟು ಹಿಂಗೆ ಕ್ಲಿಪ್ ಹಾಕ್ಬಿಟ್ಟು ಹಿಂಗೆ ಬಿಟ್ಬಿಡ್ತಿದ್ರು. ಆಮೇಲೆ ಲಾಸ್ಟ್ ಹಿಂಗೆ ತೆಗೆದ್ರೆ ಹಿಂಗಾಗಿ
ಗೈಸ್, ಅವಳು ಹೇಳಿದ್ದು ಏನಾದರೂ ಅರ್ಥ ಆಯ್ತಾ? ಕಮೆಂಟ್ ಮಾಡಿ.
ಅರ್ಥ ಆಗಿರುತ್ತೆ. ಆಮೇಲೆ ಏನಾಯ್ತು ಅಂದರೆ ನನ್ನ ಕಣ್ಣೊಳಗಡೆ ಏನೋ ಹೋಗ್ಬಿಡ್ತು, ಅದಕ್ಕೆ ನಾನು ಉಜ್ಬಿಟ್ಟೆ. ಅದು ನೋಡಿದ್ರೆ ಒಂದರಲ್ಲಿ ಐಲೈನರ್ ಹೊಟ್ಟೋಗ್ಬಿಡ್ತು, ಆದರೆ ಇವಾಗ ಕಾಣಿಸ್ತಾ ಇದೆ ಅನ್ಸುತ್ತೆ.
ಸೊ ಈ ವಿಡಿಯೋಗೆ ಇಷ್ಟೇ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನಿಮ್ಗೆ ಈ ವಿಡಿಯೋ
ಅದಕ್ಕೆ ನಾನು ಇಷ್ಟುದ್ದ ಸ್ಟೋರಿ ಹೇಳಿದ್ದೀನಿ.
ಆಯ್ತು ಬಿಡು. ಅವಳು ಹೇಳಿದ್ಲಲ್ಲ ಹಾಗೇನೆ ನನಗೂ ವಾಶ್ ಎಲ್ಲ ಮಾಡಾದ್ಮೇಲೆ ಹೇರ್ ಕಟ್ ಮಾಡಿ ಆಮೇಲೆ ಡ್ರೈ ಮಾಡಿಬಿಟ್ಟು ಆಮೇಲೆ ಸೆಟ್ ಮಾಡಿದ್ವಿ. ಆಮೇಲೆ ಮನೆಗೆ ಬಂದಿತ್ತು ಓದಿ ತಿನ್ಕೊಂಡು.
ನನಗೆ ಹೇರ್ ಕಟ್ ಮಾಡಿಲ್ಲ, ಯಾಕೆ ಗೊತ್ತಾ, ನಾನೇ ಬೇಡ ಅಂತ.
ಗುಡ್. ಆ್ಯಕ್ಚುಲಿ ಏನಾಯಿತು ಗೊತ್ತಾ, ಇವಳು ಫಸ್ಟು ಹೇರ್ ವಾಶ್ ಇವಳ್ದು ಬೇಗ ಮುಗ್ದೋಯ್ತಾಯ್ತಾ, ನನ್ನ ದಿನ ಹೇರ್ ವಾಶ್ ನಡೀತಿತ್ತು. ಆಮೇಲೆ ಹೋದೆ ನಾನು, ಇವಳು ಆಲ್ರೆಡಿ ಕುತ್ಕೊಂಡಿದ್ಲು ಅಲ್ಲಿ. ಅವಳು ಕರೆಕ್ಟಾಗಿ ಕುತ್ಕೊಂಡಿದ್ದ ಚೇರ್ ಹಿಂದ್ಗಡೆನೆ ಕೂದಲು ಸ್ವಲ್ಪ ಕಟ್ಟಾಗಿ ಬಿದ್ದಿತ್ತು ಕೆಳಗಡೆ.
ನಂದಲ್ಲ.
ಆಮೇಲೆ ಅವರು ಇರ್ತಾರಲ್ವಾ ಹೇಳ್ಕೊಡೋರು, ಅವ್ರು ಬಂದ್ಬಿಟ್ಟು ಯಾರ್ದಾದ್ರು ಕೂದಲು ಯಾರೆಲ್ಲ ಹಾಕಿದ್ದು ಅಂತೆಲ್ಲ ಹೇಳ್ಬಿಟ್ಟು ಅವ್ರು ಆಮೇಲೆ ಅದನ್ನೆಲ್ಲ ಎತ್ಬಿಟ್ರು. ಅವ್ರು ನೋಡಿದ ತಕ್ಷಣ ಫಸ್ಟ್ ಆಫ್ ಆಲ್ ನನಗೆ ಮಾತ್ರ ಮಾಡಿಸ್ಕೊಳಕ್ಕಂತ ಹೋಗಿದ್ದಲ್ವಾ, ಮಮ್ಮಿಗೆ ಗೊತ್ತಿಲ್ಲ ಇವಳಿಗೆ ಮಾಡ್ತಿದ್ದು, ಮಮ್ಮಿ ನಾನಲ್ಲ, ಬಟ್ ಸ್ಟಿಲ್ ಹೇರ್ ಕಟ್ ಎಲ್ಲ ಇವಾಗ ಬೇಡ ಅಲ್ವಾ ಅಂತ ಬೆಳೆಸ್ತಿದ್ದಾಳೆ ಕೂದಲನ್ನ. ಸೊ ಅದಕ್ಕೆ ನಾನು ಭಯ ಪಟ್ಕೊಂಡ್ಬಿಟ್ಟೆ, ಹೇರ್ ಕಟ್ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು.
ಸಿ
ಆಮೇಲೆ ಅವಳನ್ನ ಆಚೆ ಬಂದಿದ ತಕ್ಷಣ ಕೇಳಿದೆ, ಹೇರ್ ಕಟ್ ಮಾಡ್ತೇನೆ ಅಂತಂದ್ರೆ ಇಲ್ಲ ಅಂತಂದ್ಲು. ಆಮೇಲೆ ಮತ್ತೆ ಅಲ್ಲಿ ಕೂದಲು ಬಿದ್ದಿತ್ತಲ್ಲ ಅಂದರೆ ಅದು ಗೊಂಬೆ ಕಟ್ ಮಾಡಿದ್ದಿದ್ದು ಅಂತಂದ್ಲು.
ಆ್ಯಕ್ಚುಲಿ ಅದು ಗೊಂಬೆಗೂ ಅಲ್ಲ, ನಂದೇ ಕೂದಲದು. ಹಿಂಗೆ ಬಂದಾಗ ಹೇರ್ ಫಾಲ್ ಆಗುತ್ತಲ್ಲ, ಅದು ಇಷ್ಟಿಷ್ಟು ಉದ್ದ ಇತ್ತು ತಾನೆ.
ಏ ಇಲ್ಲ ಕಣೆ, ಕಟ್ಟಾಗಿದ್ದಿದ್ದು.
ಕಟ್ಟಾಗಿದ್ದಾಗ ಅಂದರೆ ಗೊಂಬೆದೆ.
ಓಕೆ.
ಅಲ್ಲಿ ಎಷ್ಟೊಂದು ಗೊಂಬೆಗಳಿತ್ತು ಗೊತ್ತಾ ಗಾಯ್ಸ್? ಒಂದೊಂದಕ್ಕೆ ಥರ ಗಂಜಸ್ಗೆಲ್ಲ ಕಟ್ ಮಾಡ್ತಾರಲ್ಲ,
ಕಟ್
ಬಾಯ್ ಕಟ್, ಬಾಯ್ಗೆಲ್ಲ ಕಟ್ ಮಾಡ್ತಾ ಇರ್ತಾನೆ, ನಿಮ್ಗೆ ಗೊತ್ತು ತಾನೆ ಆ ಥರ ಎಲ್ಲ. ಆಮೇಲೆ ಒಂದೊಂದೆಲ್ಲ ಫುಲ್ ಈ ಥರ ಇಷ್ಟು ಲಾಂಗ್ ಹೇರ್ಸ್, ಲಾಂಗ್ ಏನಿಲ್ಲ ನಂದು ಗಾಯ್ಸ್. ನನ್ನ ಕೂದಲು ನೋಡಿ ಗಾಯ್ಸ್, ಬೆಳೆದಿದೆ. ನಾನು ಯಾಕೋ ಒಂದ್ಸಲ ಕಟ್ ಮಾಡಿದ್ಲು ಓಕೆ ಕೂದಲು, ಅದಕ್ಕೆ ನಾನು ನೋಡ್ಬಿಟ್ಟು ನಾನು ಕಟ್ ಮಾಡಬೇಕು ಅಂದ್ಬಿಟ್ಟು ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೆ.
ನನಗೆ ಮಾಡಿದೆ, ನಾನು ಮಾಡಿದ್ದೆಲ್ಲ ಮಾಡ್ಬೇಕಾ ನನ್ನ ತಮ್ಮ?
ಇಷ್ಟು ಇಷ್ಟು ಕಟ್ ಮಾಡ್ಕೊಂಡಿದ್ದೆ. ಆಮೇಲೆ ತುಂಬ ಚಿಕ್ಕದಾಗ್ತಿತ್ತು.
ನನ್ನ ಕೈ ನೋವ್ತಿದೆ guys.
ಆಮೇಲೆ ಆಮೇಲೆ ಇಷ್ಟಿಷ್ಟೇ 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 ಬಂದ್ಬಿಟ್ಟು ಇಷ್ಟ ಆಯಿತು. ನಾ
Okay, so hope you like this video.
Actually ನಾನು ಫಸ್ಟ್ ಟೈಮ್ ಅನ್ಸುತ್ತಲ್ಲ ನಾನು ಕೂದಲು ಇಟ್ಕೊಂಡಿರೋದು.
ಸಾಕು ದೀಕ್ಷಾ, ನನ್ನ ಕೈ ನೋವ್ತಿದೆ ಮತ್ತಕ್ಕೂ. ಇಲ್ಲ ಸಾಕು, ಎಂಡ್ ಮಾಡೋಣ.
Hope you like this video.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ don't forget to like, share, comment and subscribe ಮಾಡೋದನ್ನ ಮರಿಲೇಬೇಡಿ.
ತುಂಬ ಚಿಕ್ಕದಾಗಿದೆಯಲ್ಲ video. Share, comment and subscribe.
Keep waiting till our next vlog.
Till our next vlog.
Bye.
Bye.